ಸಹೋದರರೇ, ಪ್ರೀತಿಯ ಸಹೋದರರೇ, ಹಜರತೆ ಅಯ್ಯೂಬ್ ಅಲೈಹಿಸ್ಸಲಾಂ ವರದಿ ಅಲ್ ಹಜರತೆ ಅಯ್ಯೂಬ್ ಅಲೈಹಿಸ್ಸಲಾಂ ಅವ್ರು ನೋಡ್ರಿ, ಇವತ್ತು ನಮ್ಮ ಕಡೆ ಸಂಪತ್ತು ಹಣ ಇದ್ದರೆ ನಾವು ಏನ್ ಮಾಡ್ತೀವಿ? ಅಲ್ಹಮ್ದುಲಿಲ್ಲಾ ಇದೆಯಪ್ಪ, ಅಲ್ಲಾಹನ ಲಾಖ್ ಲಾಖ್ ಶುಕ್ರ್ ಇದೆ, ಖುಷಿ ಆಗ್ತೀವಿ. ಅಲ್ಲಾಹ್ ಅನೇಕ ಸಂತರು ಸಿಕ್ತಪ್ಪ ಅಲ್ಲಾಹನಿಂದ, ಅಲ್ಲಾಹನ ಏನು ಮಾಡ್ತಾರೆ? ಸ್ವಲ್ಪ ಜನರಿಗೆ ಹಣ ಸಂಪತ್ತು ಸಿಕ್ಕಿದ ನಂತರ ಏನ್ ಮಾಡ್ತಾರ? ಮರಿದ್ರು ಎಲ್ಲರಿಗೆ, ತಳೆಗಳ ಯಾರಿಗೆ ನೋಡಂಗಿಲ್ಲ. ನಮ್ಗೆ ಯಾರು ಎಬಸ್ ನಿಂತಿ ನಿಂದರ್ಸಿದ್ರು ಅವ್ರಿಗೆ ನಾವು ದಾರಿ ಕಣ್ಣು ತೆಗೆದು ನೋಡಂಗಿಲ್ಲ ಅಂತ ಪರಿಸ್ಥಿತಿ ಬರ್ತೈತಿ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಗೆ ದೊಡ್ಡವಾದ ಅವ್ರಿಗೆ ಎಂಥದ್ದು ನಿಯಮತಿಂದ ಕೊಟ್ಟಿದ್ದ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಎಲ್ಲಿ ನೋಡಿದ್ರೆ ಬಳೆ ದೂರ ದೂರ ತನಕ ನೋಡಿದ್ರೆ ಏನು ಗುಡ್ಡಗಳು, ಎಷ್ಟು ತೋಟಗಳು, ಅರವತ್ತು ಸಾವಿರ ಒಂಟೆಗಳು, ಅರವತ್ತು ಸಾವಿರಕ್ಕಿಂತ ಜಾಸ್ತಿ ಕುರಿಗಳು, ಅರವತ್ತು ಸಾವಿರಕ್ಕಿಂತ ಜಾಸ್ತಿ ಆಕಳುಗಳು, ಎತ್ತು, ಎಲ್ಲ ನಿಯಮತ್ ಅವ್ರ ಕಡೆ ಇತ್ತು. ಒಬ್ಬಕಿ ಹೆಂಡತಿ ಹಜರತಿ ಬೀಬಿ ರಹಿಮತ್, ಅವ್ರ ಹೆಂಡತಿ ಹೆಸರು ಹಜರತಿ ಬೀಬಿ ರಹಿಮತ್. ಮಕ್ಕಳು ಎಷ್ಟು? ಹದಿನಾರು ಇಲ್ಲಾಂದ್ರೆ ಮೂವತ್ತು ಮಕ್ಕಳು ಅಂತ ಜಿಕ್ರ ಬಂದಿದೆ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಮಕ್ಕಳು ಹದಿನಾರು ಇಲ್ಲಾಂದ್ರೆ ಮೂವತ್ತು ಮಂದಿ ಮಕ್ಕಳು ಇರಿದ್ರು ಅವರು. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು ದಾನ ಮಾಡ್ತಿದ್ರು, ಜಾಸ್ತಿ ಜನರಿಗೆ ಖೈರಾತ್ ಕೊಡ್ತಿದ್ರು. ಖೈರಾತ್ ತಗೊಂಡು ಹೋಗ್ರಿ, ಖೈರಾತ್ ಖೈರಾತ್, ಯಾವುದೇ ಜನರಿಗೆ ಬಿಡ್ತಿದ್ದಿಲ್ಲ ಖೈರಾತ್. ಇವತ್ತು ನಮ್ಮ ಪರಿಸ್ಥಿತಿ ಅಲ್ಲಾಹ್ ಅಕ್ಬರ್ ನೇಮತ್ ಬಂದಿದ್ರೆ ನಾನು ಎಷ್ಟು ನಾನು ಐದ್ನೂರು ರೂಪಾಯಿ ತೆಗೆದು ಕೊಟ್ಟಿದ್ರೆ ಎಲ್ಲೇ ನನ್ನ ಅಕೌಂಟ್ನಲ್ಲಿ ಐದು ರೂಪಾಯಿ ಕಡಿಮೆ ಆಗ್ತೈತೇನಪ್ಪ, ಐದ್ನೂರು ರೂಪಾಯಿ. ಇವತ್ತು ಸ್ವಲ್ಪ ಜನರ ಪರಿಸ್ಥಿತಿ ಎಲ್ಲೇ ಕಡಿಮೆ ಆಗ್ತೈತಿ ಏನು? ಪ್ರೀತಿಯ ಸಹೋದರರೇ, ಪ್ರಪಂಚದ ಅಕೌಂಟ್ನಲ್ಲಿ ಜಮಾ ಮಾಡಿರುವ ಏನಿದೆ ನಮ್ಮ ಅಕೌಂಟು ಸತ್ಯದ ನಂತರ ಬ್ಯಾರೆ ಹೆಸರಿಂದ ಆಗ ಆಗುತ್ತದೆ. ಇದು ಕನ್ಫರ್ಮ್ ಇದೆ, ಆಗ್ಲೇಬೇಕು. ಯಾರಾದ್ರೆ ವ್ಯಕ್ತಿ ಎಷ್ಟು ಹಣ ಸಂಪತ್ತು ಬ್ಯಾಂಕ್ನಲ್ಲಿ ಜಮಾ ಮಾಡಲಿ, ನಾಳೆ ಹೇಗೆ ಸತ್ತ ನಮ್ಮ ಹೇಗೆ ಸತ್ರು ನಮ್ಮ ಹಿರಿಯರು, ಅವಾಗ ಮಗ ಬಂದು ಏನ್ ಹೇಳ್ತಾನೆ, ನಮ್ಮ ಅಪ್ಪನ ಹೆಸರಿಂದ ಇಷ್ಟು ಲಕ್ಷ ನಮ್ಮ ಅಪ್ಪನ ಹೆಸರಿಂದ ಇದೆ, ಅಕೌಂಟ್ ನನ್ನ ಹೆಸರನ್ನ ಮಾಡಿಸ್ಬೇಕು, ನನ್ನ ಖಾತೆ ಒಳಗೆ ನಾನು ರೊಕ್ಕ ಜಮಾ ಮಾಡಬೇಕು. ಇದು ಪ್ರಪಂಚದ ಎಲ್ಲಿ ನೀವು ಜಮಾ ಮಾಡಿದ್ದೀರಾ, ನಾಳೆ ಸತ್ತಿನಂದ್ರೆ ನಿಮ್ಗೆ ಸಿಗಂಗಿಲ್ಲ. ನಿಮ್ಮ ಮಕ್ಕಳು ಖರ್ಚು ಮಾಡ್ಬೇಕಂದ್ರೆ ಎಣಸಿ ಎಣಸಿ ಖರ್ಚು ಮಾಡ್ತಾರ. ಪ್ರೀತಿಯ ಸಹೋದರರೇ, ನಾವು ಇಲ್ಲಿ ಹಂಗ ಜಮಾ ಮಾಡ್ಬೇಕು, ಸ್ವಲ್ಪ ಅಲ್ಲಾನ ದಾರಿ ಒಳಗೆ ನಾವು ಖರ್ಚು ಮಾಡೋದು ಪ್ರಯತ್ನ ಮಾಡ್ಬೇಕು. ಇಲ್ಲೇ ಜಮಾ ಮಾಡಿದ್ರೆ ಬೇರೆ ಜನರಿಗೆ ಬರುತ್ತದೆ ನಾಳೆ ಸತ್ತಿನ ನಂತರ. ಅಲ್ಲಾನ ಬಾರ್ಗಳು ನೀವು ಏನ್ ಜಮಾ ಮಾಡ್ತಿರಲ್ಲ ಅದೇ ಪ್ರಕಾರ ಅಲ್ಲ ನಿಮ್ಗೆ ಹೊಳ್ಳಿ ನಿಮ್ಗೆ ಖಾತೆ ಒಳಗೆ ನಿಮ್ಗೆ ಹೊಳ್ಳಿ ಕೊಡ್ತಾನೆ. ಪ್ರೀತಿಯ ಸಹೋದರರೇ, ಅಲ್ಲಾನ್ಗ ಬಾರ್ನ ಖರ್ಚು ಮಾಡ್ರಿ ನೀವು, ಆದ್ರೆ ಆ ಖಾತೆ ಯಾರ ಹೆಸರಿನ ಆಗಂಗಿಲ್ಲ, ಅಲ್ಲಾನ್ ಕಡೆ ಹಾಗೆ ಜಮಾ ಇರುತ್ತದೆ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಜಾಸ್ತಿ ದಾನ ಮಾಡ್ತಿದ್ರು ಬಡವರ ಜನರಿಗೆ, ಸತ್ಕಾತ್ ಕೊಡ್ತಿದ್ರು. ಫರಿಷ್ಠಗಳು ಎಲ್ಲರೂ ಬಂದ್ರು, ಯಾ ಅಲ್ಲಾ ನಿನ್ನ ಅಯ್ಯೂಬ್ ಎಷ್ಟು ಜನರಿಗೆ ದಾನ ಮಾಡಕ್ ಕುಂತಿದ್ದಾನೆ, ಯಾ ಅಲ್ಲಾ ಎಷ್ಟು ಜನ ಸಹಾಯತ ಮಾಡಕ್ ಕುಂತಾನೆ. ಅಲ್ಲಾ ರಬ್ಬುಲ್ ಇಜ್ಜತ್ ಏನ್ ಹೇಳಿದ, ಐ ಫರಿಷ್ಠಗಳು, ಇವತ್ತಿನ ನಾನು ನನ್ನ ಅಯ್ಯೂಬಿನ ಮೇಲೆ ನಾನು ರಹಿಮತ್ ಮತ್ತು ಬರ್ಕತನ್ನು ಕಳ್ಸಾಕ್ ಕುಂತಿದ್ದೇನೆ. ಎಲ್ಲಾರು ಫರಿಷ್ಠಗಳು ಖುಷಿಯಾಗಿ ಕುಂತಿದ್ರು.
ಆದ್ರೆ ಆ ಸಮಯದಲ್ಲಿ ದೆವ್ವ ಇನ್ನೂ ಆಕಾಶದಲ್ಲಿ ಹೋಗೋದು ಬರೋದು ಮಾಡ್ತಿದ್ದ, ಆಕಾಶದಲ್ಲಿ ಹೋಗೋದು ಬರೋದು ಮಾಡ್ತಿದ್ದ. ದೇವ ಆಕಾಶದಲ್ಲಿ ಹೋಗಿದ ನಂತರ ಎಲ್ಲ ಫರಿಷ್ಠಗಳಿಗೆ ಖುಷಿ ಆಗೋದು ನೋಡಿ, ಏನಾಯ್ತು, ಯಾಕೆ ಇವತ್ತು ಅಷ್ಟು ಖುಷಿ ಹಾಕೊಂತಿದ್ದೀರಾ? ಆ ಫರಿಷ್ಠಗಳು ಹೇಳಿದ್ರು, ಅಯ್ಯೂಬ್ ಅಲೈಹಿಸ್ಸಲಾಂ ಈ ರೀತಿ ಜನರಿಗೆ ದಾನ ಮಾಡ್ತಾರೆ, ಇವತ್ತಿನ ಅವ್ರ ಮೇಲೆ ಅತಿ ಜಾಸ್ತಿ ರಹಿಮತ್ ಮತ್ತು ಬರ್ಕತ್ವನ್ನು ಬರ್ತಾ ಇರ್ತಿದೆ, ಅಲ್ಲಾಹ್ ತನ್ನ ರಹಿಮತ್ ಮತ್ತು ಬರ್ಕತ್ ಕಳಿಸ್ತಾನೆ ಅಯ್ಯೂಬ್ ಅಲೈಹಿಸ್ಸಲಾಂ ಮೇಲೆ. ಅವಾಗ ದೇವ ಏನ್ ಹೇಳಿದ ಗೊತ್ತಿದೆ? ದೇವ ಹೇಳ್ತಾನಂತೆ, ಯಾಕೆ ಖರ್ಚು ಮಾಡಬಾರ್ದು, ಅಷ್ಟು ಸಂಪತ್ತು ಇದೆ, ಅಷ್ಟು ದುಡ್ಡಿದೆ, ಎಲ್ಲ ತರಹದ ನ್ಯಾಯಮತ್ ಕೊಟ್ಟಿದ್ದಾನೆ, ಇದೆ ಅಂತ ಖರ್ಚು ಮಾಡಕ್ ಕುಂತಿದ್ದಾರ? ಅವ್ರ ಕಡೆ ಎಲ್ಲಿ ಇದಿಲ್ಲ ಅಂದ್ರೆ ಎಲ್ಲೇ ಖರ್ಚು ಮಾಡಬೇಕಾಗಿತ್ತು ಅವರು? ದೇವ ಹೇಳಕ್ ಕುಂತಿದ್ದಾನೆ, ದುಡ್ಡು ಇದೆ ಅಂತ ಖರ್ಚು ಮಾಡಕ್ ಕುಂತಿದ್ದಾರ ಅವರು, ಇದ್ದಿಲ್ಲ ಅಂದ್ರೆ ಎಲ್ಲೇ ಖರ್ಚು ಮಾಡಬೇಕಾಗಿತ್ತು ಅವರು. ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ದೇವನಿಗೆ ಹೇಳಿದ, ಹೋಗು, ನಿನ್ನ ಇಚ್ಛೆ ಏನಿದೆ ಅದು ಇಚ್ಛೆ ಪ್ರಕಾರ ನೀನು ಮಾಡು. ದೇವ ಓಡಿ ಅನುಮತಿ ತಗೊಂಡು ಒಳಗಡೆ ಇಲ್ಲಿ ಪ್ರಪಂಚದಲ್ಲಿ ಬಂದ. ಬದ್ದಿ ನಂತರ ಶಿಷ್ಯಗಳಿಗೆ ಹುಕ್ಮ ಕೊಟ್ಟ. ಇರ್ತಾರಲ್ಲ ದೇವನ ಶಿಷ್ಯಗಳು, ಹ್ಮ್ ಇವತ್ತು ದೊಡ್ಡ ದೇವನಿಗೆ ದೂರು ಜನರ ಒಳಗೇನು ಶಿಷ್ಯ ಇರ್ತಾರ, ಸ್ವಲ್ಪ ಕೆಟ್ಟ ಮಾಡೋ ಜನರ ಒಳಗೆ ಶಿಷ್ಯ ಇರ್ತಾರ. ದೇವನ ಶಿಷ್ಯ ದೇವನ ಆಗ್ತಾರ, ಒಳ್ಳೆ ಜೊತೆ ಸುಹಾಸ ಇರಂಗಿಲ್ಲ ಅವ್ರದ್ದು ಯಾವತ್ತು. ಹಾ ದೇವನ ಶಿಷ್ಯಗಳದಾರ, ಇದು ಮರಿಬೇಡ್ರಿ ನೀವು, ದೇವನ ಶಿಷ್ಯಗಳದಾರ, ಜನರ ಒಳಗೇನ ಅದಾರ, ಜಿನ್ನಾತಗಳೇನ ಅದಾರ, ಠೀಕ, ಎರಡು ಒಳಗೇನ ಅದಾರ. ಠೀಕ ಪ್ರೀತಿಯ ಸಹೋದರಿ, ಶಿಷ್ಯಗಳು ಬಂದ್ರು. ಆ ದೇವ ಶಿಷ್ಯಗಳು ಹೇಳಿದ, ನನ್ಗೆ ಈ ರೀತಿ ಅನುಮತಿ ಸಿಕ್ಕಿದೆ ಆಕಾಶದಿಂದ, ಯಾರಾದ್ರೆ ಇದ್ರೆ ಅಯ್ಯೂಬನಿಗೆ ನೀವು ಈ ರೀತಿ ಪರೀಕ್ಷೆಯನ್ನು ತಗೋಬೇಕು. ಇದು ಹೇಳಿದ್ರೆ ಪ್ರೀತಿಯ ಸಹೋದರ, ಒಬ್ಬ ದೇವ ಹೇಳಿದ ಏನಂತ, ನನ್ನ ಕಡೆ ಇಂಥದ್ದು ಶಕ್ತಿ ಇದೆ, ಬಾಯಿನಿಂದ ನಾನು ಬೆಂಕಿಯನ್ನು ತೆಗೆಯುತ್ತೇನೆ, ನೀನು ಅನುಮತಿ ಕೊಟ್ಟಿದ್ರೆ ಒಂದೇ ಕ್ಷಣದಲ್ಲಿ ಅಯ್ಯೂಬನ ಎಷ್ಟು ಪ್ರಾಣಿಗಳದಾವ ನಾನು ಸುಟ್ಟಿ ಬೂದಿ ಮಾಡುತ್ತೇನೆ. ದೇವ ಹೇಳಿದ, ಹೋಗು, ಅದೇ ರೀತಿ ಮಾಡಿ ಹೋಗು. ಆ ಶಿಷ್ಯ ಏನಿದನ್ನು ಬಂದು ಏನು ಮಾಡಿದ, ಒಂದೇ ಕ್ಷಣದಲ್ಲಿ ಉಬ್ಬಿಯನ್ನು ಎಷ್ಟೋ ಅರವತ್ತು ಸಾವಿರ ಒಂಟೆಗಳು ಸುಟ್ಟಿ ಒಂದೇ ಕ್ಷಣದಲ್ಲಿ ಬೂದಿ ಆಯ್ತು, ಸುಟ್ಟಿ ಬೂದಿ ಆಯ್ತು. ಪರೀಕ್ಷೆ ನಡಾಕುಂತಿದೆ ಇಲ್ಲಿಂದ ಅಯ್ಯೂಬ್ ಅಲೈಹಿಸ್ಸಲಾಂ ಮೇಲೆ, ಸುಟ್ಟಿ ಬೂದಿ ಆಯ್ತು. ಆಗಿದ ನಂತರ ಆ ಮೇಸವನ ರೂಪ ತಗೊಂಡು ದೇವ ಬಂದ. ಅಯ್ಯ ಅಯ್ಯೂಬ್, ಏನಾಯಿತು ನೋಡ್ರಿ, ಆ ಅರವತ್ತು ಸಾವಿರ ಒಂಟೆಗಳು ನಮ್ದು ಸುಟ್ಟಿ ಬೂದಿ ಆದವು. ಅಳ್ಕೊಂತ ಬಡ್ಕೊಂತ ಬರಾಕುಂತಿದ್ದಾನೆ ದೇವ ಅಯ್ಯೂಬ್ ಅಲೈಹಿಸ್ಸಲಾಂ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ನಮಾಜ್ನಲ್ಲಿ ಇದ್ರು, ನಮಾಜನ್ನು ಮಾಡಾಕುಂತಿದ್ರು. ಈ ರೀತಿ ಎಲ್ಲ ಪ್ರಾಣಿಗಳು ಸತ್ತಿದೆ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಹೇಳಿದ್ರು, ಯಾಕೆ ಇಷ್ಟ ಅಳಾಕುಂತೆ, ಏನಾಯ್ತು, ಈ ರೀತಿ ನಮ್ಮ ಪ್ರಾಣಿಗಳು ಸತ್ತಿದೆ, ಈ ರೀತಿ ಸರ್ವನಾಶ ಆಗಿದೆ, ಆದ್ರೆ ನೀವು ನೋಡ್ರಿ ಎಂತಹವನ ನಮ್ಮ ಪರಮಾತ್ಮ ಈ ರೀತಿ ನಮ್ಗೆ ಶಿಕ್ಷೆ ಕೊಡಕ್ ಕೂತಿದ್ದಾನೆ. ಪರಮಾತ್ಮ ಬಗ್ಗೆ ಏನು ಕೆಟ್ಟ ಮಾತಾಡಕ್ ಹೋಗ್ಬೇಡ, ಇನ್ನೂ ಚಲೋ ಆಯ್ತು ಬಿಡು, ಯಾಕೆ ನೀ ಟೆನ್ಷನ್ ತಗೊಳಕ್ ಕುಂತಿದ್ಯಾ, ನನ್ಗೆ ಇನ್ನೂ ಸಮಯ ಸಿಕ್ತು ಅಲ್ಲಾಹನ ಇಬಾದತ್ ಮಾಡೋದಕ್ಕೆ ಅಯ್ಯೂಬ್ ಅಲೈಹಿಸ್ಸಲಾಂ ಹೇಳಕ್ ಕುಂತಿದ್ದಾರೆ. ಅಲ್ಲಾಹನ ನೇಮತಿತ್ತು, ಅಲ್ಲಾಹನ ಕಡೆ ಹೋತು ಬಿಡು, ಯಾಕೆ ನೀ ಟೆನ್ಷನ್ ತಗೊಳಕ್ ಕುಂತಿದ್ಯಾ? ಆದ್ರೆ ದೇವ ಹೋಳಿ ಬಂದ, ಅಯ್ಯೋ ಇದು ನನ್ನ ಕಾಮ್ ಸಕ್ಸಸ್ಫುಲ್ ಆಗಿಲ್ಲ ಕೆಲಸ. ಮತ್ತೆ ಇನ್ನೊಬ್ಬ ದೇವನ್ ಕಳಿಸಿದ್ದ, ನನ್ಗೆ ಅನುಮತಿ ಕೂಡ ಇದಾವ, ನಾನು ಹೋಗಿ ಒಂದೇ ಗಾಳಿನ ಎಲ್ಲಾ ತೋಟಗಳನ್ನು ಸರ್ವನಾಶ ಮಾಡುತ್ತೇನೆ. ಪ್ರೀತಿಯ ಸೋದರಿ, ಇನ್ನೊಬ್ಬ ದೇವ ಬಂದು ಒಂದೇ ಕ್ಷಣದಲ್ಲಿ ಎಷ್ಟು ತೋಟಗಳಿದ್ದು ಎಲ್ಲ ಉಬ್ಬಿ ಗಾಳಿಯಿಂದ ಎಲ್ಲ ಸರ್ವನಾಶ ಆಯ್ತು. ಅಲ್ಲಿ ಕೆಲಸ ಮಾಡೋ ಆಳಿನ ರೂಪ ತಗೊಂಡು ದೇವ ಓಡಿ ಬಂದ. ಅಯ್ಯಯ್ಯೋ ಈ ರೀತಿ ಆಯ್ತು, ನೀವು ಯಾವ ಪರಮಾತ್ಮನ ಇಬಾದತ್ ಮಾಡ್ತೀರಾ, ಪೂಜೆ ಮಾಡ್ತೀರಾ, ಇವತ್ತಿಂದ ಶಿಕ್ಷೆ ಕೊಟ್ಟಿದ್ದಾನೆ ನಿಮ್ಮ ಪರಮಾತ್ಮ.
ಪ್ರೀತಿಯ ಸಹೋದರಿ, ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಏನ್ ಹೇಳಿದ್ರು? ಯಾಕೆ ಹೇಳಕ್ ಕುಂತಿದೀಯಾ? ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್. ಅಲ್ಲಾಹನ ನಿಯಮತ್ ಕೊಟ್ಟಿದ್ದಾನೆ, ಅಲ್ಲಾಹನೇ ತಗೊಂಡಿದ್ದಾನೆ, ಯಾಕೆ ನೀ ಟೆನ್ಷನ್ ತಗೊಳಕ್ ಕುಂತಿದೀಯಾ? ನನಗೆ ಇನ್ನೂ ಚಲೋ ಆಯಿತು ಅಲ್ಲಾಹನ ಪ್ರಾರ್ಥನೆಯನ್ನು ಮಾಡೋದಕ್ಕೆ, ನನಗೆ ಇನ್ನೂ ಸಮಯ ಸಿಕ್ತು ಅಲ್ಲಾಹನ ಇಬಾದತ್ ಮಾಡೋದಕ್ಕೆ, ಹೋಗ್ಲಿ ಬಿಡು, ಅಲ್ಲಾಹನ ನಿಯಮತ್ ಇತ್ತು. ಮತ್ತು ಹೊಳ್ಳಿ ದೇವ ಬಂದ. ಇವತ್ತು ನಮ್ಗೆ ಅಂತ ಪರಿಸ್ಥಿತಿ ಸಿಕ್ಕಿದ್ರೆ ಅಲ್ಲಾಹುಗೆ ಪ್ರೀತಿಯ ಸಹೋದರ, ಅಲ್ಲಾಹ್ ನಮ್ಗೆ ಎಲ್ಲರಿಗೂ ಹಿದಾಯತ್ ಕೊಳ್ಳಿ, ತೌಫೀಕನ್ನು ಕೊಳ್ಳಿ. ಇದು ಎಲ್ಲ ನಿಯಮತಿನ ಅಲ್ಲಾಹನ ಕೊಟ್ಟಿದ್ದು ನಮ್ಗೆ ನಿಯಮತ್ತು, ಪ್ರಪಂಚ ಸಿಕ್ಕಿದ್ದು ನಿಯಮತ್ತು, ಅಲ್ಲಾಹನ ಕೊಟ್ಟಿದ್ದು ನಿಯಮತ್ತು. ನಮ್ಮ ಕಡೆ ಬರ್ತಾ ಇರ್ತಾ ಹೋಗ್ತಾ ಇರ್ತೀರಿ, ಆದ್ರೆ ನಾವು ಅಲ್ಲಾಹನ ದಾರಿ ಬಿಡಬಾರ್ದು, ಅಲ್ಲಾಹನ ಇಬಾದತ್, ಅಲ್ಲಾಹನ ಪ್ರಾರ್ಥನೆ ಯಾವತ್ತು ನಾವು ಬಿಟ್ಟು ಸರಿಬಾರ್ದು ಹಿಂದು. ಮತ್ತೆ ಇನ್ನೊಬ್ಬ ದೇವ ಬಂದ, ಹದಿನಾರು ಇಲ್ಲಾಂದ್ರೆ ಮೂವತ್ತು ಮಂದಿ ಮಕ್ಕಳಿದ್ರು. ಒಂದೇ ಕ್ಷಣದಲ್ಲಿ ಇಡೀ ಮಕ್ಕಳು ಮಣಿ ಮನು ಬಿದ್ದು ಎಲ್ಲರೂ ಒಂದೇ ಕ್ಷಣದಲ್ಲಿ ಸತ್ರು, ಮರಣವನ್ನು ಹೊಂದ್ರು. ಅಯ್ಯಯ್ಯೋ ನೋಡ್ರಿ, ನಿಮ್ಮ ಪರಮಾತ್ಮ ಈ ರೀತಿ ಕೆಲಸ ಮಾಡಿದ್ದಾನೆ, ನೀವು ಇಷ್ಟು ಇಬಾದತ್ ಮಾಡ್ತೀರಾ, ನಮಾಜ್ ಮಾಡ್ತೀರಾ, ನೋಡಿ ಇಂಥದ್ದು ಶಿಕ್ಷೆ ಕೊಡಕುಂತ ನಿಮ್ಗೆ. ಹಜರತ್ ಅಯ್ಯೂಬ್ ಸಲಾಮ್ ಏನು ಹೇಳಿದ್ರು? ಯಾಕೆ ಟೆನ್ಷನ್ ತಗೊಳಕ್ ಕುಂತಿದ್ದೀಯಾ? ನಾನು ತಾಯಿ ಹೊಟ್ಟಿನ ಹುಟ್ಟಿ ಬಂದಿದ್ದ ನಂತರ ನನ್ನ ದೇಹ ಮೇಲೆ ಬಟ್ಟೆ ಇದಿಲ್ಲ, ಬಟ್ಟೆ ಹಾಕಿದ್ದು ಅಲ್ಲಾಹ್ ರಬ್ಬುಲ್ ಇಜ್ಜತ್ ನನಗೆ, ನೀನು ಯಾಕೆ ಟೆನ್ಷನ್ ತಗೊಳಕ್ ಕುಂತಿದ್ದೀಯಾ? ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಹೇಳಕ್ ಕುಂತಾರೆ, ಮಕ್ಕಳು ಸತ್ತಿದ್ರನ್ನೇ ಟೆನ್ಷನ್ ಇಲ್ಲ ಅವ್ರಿಗೆ, ಅಲ್ಲಾಹ್ ಕೊಟ್ಟಿದ್ದು ನೇಮತ್ ಹೋಗ್ಲಿ ಬಿಡು. ನೋಡ್ರಿ, ಅಲ್ಲಾಹನ ಪ್ರವಾದಿಗಳು ಈ ರೀತಿ ಇದ್ದಿದ್ರು. ಎಷ್ಟೋ ಅವ್ರ ಮುಂದೆ ಏನಾದ್ರೆ ಮಕ್ಕಳು ಎಷ್ಟೋ ಸಂಪತ್ತು ಲಾಸ್ ಆಗಿದ್ರೆ ನಾವು ಏನ್ ಮಾಡ್ತಿದ್ರು? ಅಲ್ಲಾಹನ ಕೊಟ್ಟಿದ್ದು ನೇಮತ್ತು, ಅಲ್ಲಾನೇ ಹೊಳ್ಳಿ ತಗೊಂಡಿದ್ದಾನೆ. ಇದು ಎಲ್ಲ ಫೇಲ್ ಆಯ್ತು ಪ್ರೀತಿಯ ಸಹೋದರರೇ. ಆಗಿನ ನಂತರ ದೇವ ಮತ್ತು ಹೋಡಿ ಆಕಾಶನಲ್ಲಿ ಹೋದ. ಏನಾಯಿತು? ಅಯ್ಯಲ್ಲ, ಈ ರೀತಿ ಆಗಿದೆ, ಮತ್ತೇನು ಮಾಡ್ಬೇಕಂತ ಇಚ್ಛಿದೆ? ಅಯ್ಯಲ್ಲ, ಇನ್ನೂ ಇದೆ, ಏನು ಉಳಿದಿದೆ? ದೇಹ ಉಳಿದಿದೆ. ಎಲ್ಲ ಸಂಪತ್ತು ಒಂದೇ ಕ್ಷಣದ ಸರ್ವನಾಶ ಆಯಿತು. ಇದು ಶಿಕ್ಷೆ ಎಷ್ಟು ವರ್ಷ ತನಕ ಆಯ್ತು? ಏಳು ವರ್ಷ ಅಂದ್ರೆ ನಡ್ಯಾಕ್ ಕುಂತಿದೆ. ಒಂದೇ ಕ್ಷಣದಲ್ಲಿ ಆಗಿಲ್ಲ ಎಲ್ಲ. ಏಳು ವರ್ಷದಲ್ಲಿ ಒಂದು ಸಾರಿ ಮಕ್ಕಳು ಸದ್ರು, ಒಂದು ಸಾರಿ ಎಲ್ಲ ತೋಟ ಸು-, ಸುಟ್ಟಿ ಬೂದಿ ಆಯ್ತು, ಮತ್ತು ಪ್ರಾಣಿಗಳು ಎಲ್ಲ ಸುಟ್ಟಿ ಬೂದಿ. ಏಳು ವರ್ಷ ಈ ರೀತಿ ಶಿಕ್ಷೆ ನಡ್ಯಾಕ್ ಕುಂತಿದ್ರು. ಆದ್ರೆ ಏಳು ವರ್ಷದಲ್ಲಿ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ನಮಾಜ್ ಬಿಟ್ಟಿಲ್ಲ, ಅಲ್ಲಾಹನ ಜಿಕ್ರ್ ಬಿಟ್ಟಿಲ್ಲ, ಬರೀ ಅಲ್ಲಾಹನ ಜ್ಞಾನಲ್ಲಿ ಇದ್ರು, ಅಲ್ಲಾಹನ ಪ್ರೀತಿ ಒಳಗಿದ್ರು ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು. ಅಲ್ಲಾಹನ ನಿಯಮತನ್ನ ತಿಳ್ಕೊಂತ ಇಬಾದತ್ ಮಾಡಕ್ ಕುಂತಿದ್ರು. ದೇವ ಬಂದ್ ಏನ್ ಹೇಳಿದ? ಅಯ್ಯ ಅಲ್ಲಾ, ಇನ್ನೂ ಉಳಿದಿದೆ. ಏನು? ದೇಹ. ದೇಹ. ಈಗ ದೇಹನಿಂದ ನಾನು ಯಾ ಅಲ್ಲಾ ಅವ್ರಿಗೆ ಪರೀಕ್ಷೆ ತಗೊಂತೇನೆ, ಅವ್ರಿಗೆ ನಾನು ನಿನ್ನ ಶುಕ್ರನಿಂದ ನಾನು ದೂರ ಮಾಡ್ತೀನಿ. ಯಾಕಂದ್ರೆ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಬರೀ ಶುಕ್ರ ಮಾಡ್ತಿದ್ರು, ಯಾ ಅಲ್ಲಾ ನಿನ್ನ ಲಾಕ್ ಲಾಕ್ ಶುಕ್ರ ಇದೆ, ಬರೀ ಶುಕ್ರ ಮಾಡ್ತಿದ್ರು, ಅಲ್ಲಾಹನ ಶುಕ್ರು. ಪ್ರೀತಿಯ ಸಹೋದರ, ನಮ್ಗೆ ಯಾವುದೇ ನಿಯಮ ಸಿಕ್ಕಿದ್ರೆ ಅಲ್ಲಾಹ್ ನಾವು ಶುಕ್ರನ್ನು ಮಾಡಬೇಕು. ಯಾ ಅಲ್ಲಾ ನಿನ್ನ ಲಾಕ್ ಲಾಕ್ ಶುಕ್ರ ಇದೆ, ನೀನ್ ನನ್ಗೆ ತಿನ್ಸಿದ್ಯಾ, ನೀನ್ ನನ್ಗೆ ಊಟ ಮಾಡ್ಸಿದ್ಯಾ, ಅಲ್ಲ ನೀನ್ ನನ್ಗೆ ಕೊಡ್ತಿದ್ಯಾ, ನಿನ್ ಲಾಕ್ ಲಾಕ್ ಶುಕ್ರ ಇದೆಯಾ ಅಲ್ಲ. ನಾವು ಬರೀ ಶುಕ್ರ ಮಾಡ್ತಾ ಇರ್ಬೇಕು. ನಾ ಶುಕ್ರ ನಾನು ಮಾಡಿಸ್ತೀನಿ ದೇಹನಿಂದ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಏನು ಹುಕುಂ ಕೊಟ್ಟ? ಅಯ್ಯ ದೇವ, ಐದು ವಸ್ತುಗಳು ಬಿಟ್ಟು ಯಾವುದೇ ವಸ್ತುನಲ್ಲಿ ನೀನು ಪರೀಕ್ಷೆ ತಗೋ ಅವ್ರನಿಂದ. ಎದನ್ನ ನೀನು ಪರೀಕ್ಷೆ ತಗೋ? ಯಾವ್ದು ಐದು ವಸ್ತು? ಹೃದಯ, ನಾಲಿಗೆ, ಕಣ್ಣು, ಮೆದುಳು, ಆಂತ್, ಯಾರೇ ಹೊಟ್ಟೆ ಒಳಗಿರುವ. ಇದು ಐದು ವಸ್ತುಗಳು ಬಿಟ್ಟು ಬೇರೆ ವಸ್ತುಗಳಿಂದ ನೀನು ಶಿಕ್ಷೆ ತಗೋರಿಗೆ ಯಾವುದೇ ಥರದ ಶಿಕ್ಷೆ ಕೊಡು. ದೇವ ಒಂದೇ ಕ್ಷಣದ ಏನ್ ಮಾಡಿದ? ಮೂಗುನಲ್ಲಿ ಬಂದು ಉಬ್ಬಿದ್ದ. ಅದು ಉಬ್ಬಿದ ತಕ್ಷಣ ಪ್ರೀತಿಯ ಸಹೋದರಿ, ಒಳ ಹೊಟ್ಟೆ ಒಳಗೆ ಬೆಂಕಿ ಹಾಕಿರ್ಬೋದು, ಆ ರೀತಿ ಉರಿ ಹಾಕುಂತಿದ್ರು ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂನ ಒಳಗೆ ಬೆಂಕಿಯನ್ನು ಹಾಕಿರ್ಬೋದು, ಆ ರೀತಿ ಅವರು ಹೊಟ್ಟೆ ಒಳಗೆ ಉರಿ ಹಾಕುಂತಿತ್ತು.
ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ರದಿ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು ಆದ್ರೆ ಪ್ರೀತಿಯ ಸಹೋದರಿ ಹಿಂದೆ ಸರಿದಿಲ್ಲ, ತಾಳ್ಮೆ ಮಾಡಿದ್ರು, ತಾಳ್ಮೆಯನ್ನು ಮಾಡಿದ್ರು ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು. ಆದ್ರೆ ನೋಡಿ ಎಂಥದ್ದು ರೋಗ ಅವಾಗಿಂದ ಬರ್ತಾ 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 ಏನಾಯ್ತು, ಇದು ದೇಹ ಮೇಲಿರುವ ಉಗುರುಗಳು ಎಲ್ಲ ಉದರಿ ತಳಗ್ ಬೀಳಕ್ ಕುಂತಿತ್ತು. ಅಂಥದ್ದು ರೋಗ ಸ್ಟಾರ್ಟ್ ಆಯಿತು ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರಿಗೆ. ಬರ್ತಾ ಬರ್ತಾ ಏನು, ಬರೇ ದೇಹ ಮೇಲೆ ಎಲ್ಲೆರೆ ಕೆಬರಿದ್ರೆ ಚರ್ಮ ಕೈಯಲ್ಲಿ ಬರ್ತಿತ್ತು. ಅಂಥದ್ದು ರೋಗ ಅಯ್ಯೂಬ್ ಅಲೈಹಿಸ್ಸಲಾಂಗೆ ಬಂತು. ಇವತ್ತು ಸ್ವಲ್ಪ ನಮ್ಗೆ ರೋಗ ಬಂದಿದ್ರೆ ನಾವು ಅಲ್ಲಾಹನ ಜಿಕ್ರ್ ಬಿಡ್ತೀವಿ, ಅಲ್ಲಾಹನ ಇಬಾದತ್ ಬಿಡ್ತೀವಿ, ಅಲ್ಲಾಹನ ನೆನಪನ್ನು ಬಿಡ್ತೀವಿ ನಾವು. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಈ ರೀತಿ ಅವರಿಗೆ ಮೇಲೆ ರೋಗ ಬಂತು. ಆದ್ರೆ ಏನ್ ಮಾಡಿದ್ರು, ಬರೀ ಜಿಕ್ರ್, ಅಲ್ಲಾಹ್ ಅಲ್ಲಾಹ್ ಅಲ್ಲಾಹ್. ಮಲಗಿದ್ರೆ ಅವರು ಮಲಗಿ ಎಳಿದ ನಂತರ ಚರ್ಮವನ್ನು ಟಚ್ ಆಗ್ತಿದಂತೆ ಇಡೀ ಬೆಡ್ಗೆ. ಅಂತದ್ದು ರೋಗ ಇಡೀ ಚರ್ಮ ದೇಹದಿಂದ ಉದುರ್ತಳಗ್ ಬಿಡ್ತಿತ್ತು. ಅಂತದ್ದು ರೋಗ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂಗೆ ಬಂತು. ಬಿಬಿ ರಹಮತ್ ನೋಡಿ ಪ್ರೀತಿಯ ಸಹೋದರರೇ, ಆದ್ರೆ ಇವತ್ತಿನ ಕಾಲದಲ್ಲಿ ಅಂಥದ್ದು ರೋಗ ಬಂದಿದ್ರೆ ಹೆಂಡತಿ ಮೊದಲಿಗೆ ಬಿಟ್ಟು ಓಡಿ ಹೋಗೋದು ಪ್ರಯತ್ನ ಮಾಡ್ತಾಳೆ. ಯಾರಾದ್ರೂ ಒಬ್ಬರು, ಎಲ್ಲಾರು ಅಂತ ಹೇಳೋದಿಲ್ಲ, ಯಾರಾದ್ರೂ ಒಬ್ರು ಬೇಜಾರಾಗಿ ಓಡಿ ಹೋಗೋದು ಪ್ರಯತ್ನ ಮಾಡ್ತಿರ್ತಾರ. ಬಿಬಿ ರಹಿಮತ್ ಅವರು ಇಂಥದ್ದು ರೋಗದ ಸಮಯದಲ್ಲಿ ಬಿಟ್ಟು ಹೋಗಿಲ್ಲ, ಅವರು ಸೇವೆ ಮಾಡಿದ್ರು, ಗಂಡನ ಸೇವೆ. ಇವತ್ತು ಬಿಟ್ಟು ಹೋಗಿರೋ ಹೋಗಕ್ ಕುಂತಿರುವ ತಾಯಿಗಳಿಗೆ ಇದು ವಾಕ್ಯವನ್ನು ಕೇಳೋರು ತನ್ನ ಜೀವನದಲ್ಲಿ ಸುಧಾರಣೆ ಮಾಡಬೇಕು. ಬಿಬಿ ರಹಮತ್ ತನ್ನ ಗಂಡಗೆ ಬಿಟ್ಟು ಹೋಗಕ್ ಪ್ರಯತ್ನ ಮಾಡಿಲ್ಲ ಅವರು. ನಾನು ಏಕೆ ಹೋಗ್ಬೇಕು? ಅಫ್ಜಲ್ ಏನಿದೆ, ಗಂಡನ ಸೇವೆ ಇದೆ. ಅತಿ ಜಾಸ್ತಿ ಹುಕ್ಮ ಹೆಂಡತಿಗಳು ಏನು ಬಂದಿದೆ, ತನ್ನ ಗಂಡನ ಸೇವೆಯನ್ನು ಮಾಡ್ರಿ, ಗಂಡನಿಗೆ ಸುಖವನ್ನು ನೋಡಿ, ಕಷ್ಟ ಸಮಯದಲ್ಲಿ ಗಂಡನಿಗೆ ಶಾಂತಿಯನ್ನು ಕೊಡ್ರಿ, ಇದು ಹೆಂಡತಿಗೆ ಹುಕ್ಮ ಇದೆ. ಹಜರತ್ ಬಿಬಿ ರಹಿಮತ್ ಅವರು ಹಜರತ್ ಅಯ್ಯೂಬ್ ಅಂತ ಸಂದರ್ಭದಲ್ಲಿ ಬಿಟ್ಟು ಹೋಗಿಲ್ಲ, ಸೇವೆ ಮಾಡಕ್ ಕುಂತಿದ್ರು. ದೇವಾದ್ರೆ ಬಂದು ಬಿಟ್ಟಿಲ್ಲ. ದೇವ ಜನರಿಗೆ ಏನ್ ಹೇಳಿದ, ಅಯ್ಯೂಬ್ ಅಲೈಹಿಸ್ಸಲಾಂ ಅವರಿಗೆ ಈ ರೀತಿ ರೋಗ ಬಂದಿದೆ, ಆ ರೋಗ ನಿಮ್ಗೆ ಅಟ್ಯಾಕ್ ಬಹುದು ಆಗಬಹುದು, ಮೊದಲಿಗೆ ಊರಿಂದ ಬಿಡಿಸಿರೋರಿಗೆ ಓಡಿಸ್ತಿರು ಊರು ಬಿಟ್ಟು. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರಿಗೆ ಊರಿಂದ ತೆಗೆದ್ರು. ಎಷ್ಟೋ ದುಡ್ಡು, ಎಷ್ಟೋ ಹಣ ಸಂಪತ್ತು, ಎಷ್ಟು ದೊಡ್ಡವಾದ ಬಿಲ್ಡಿಂಗ್ ನಲ್ಲಿ ಆರಾಮ್ ಮಾಡಿರುವ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಇವತ್ತು ಹೊರಗಡೆ ಹೋಗಿ ಒಂದು ಜೋಪಡಿಯಲ್ಲಿ ಮಲಗ ಕುಂತಿದ್ದಾರೆ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು ಜೋಪಡಿಯಲ್ಲಿ ಆರಾಮ್ ಮಾಡಕ್ ಕುಂತಿದ್ದಾರೆ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು. ಪ್ರೀತಿಯ ಸಹೋದರರೇ, ಗಂಡನಿಗೆ ಎಲ್ಲ, ಗಂಡನ ಬಗ್ಗೆ ಎಲ್ಲ ಹೆಂಡತಿಗೆ ಚಿಂತೆ ಇರುತ್ತದೆ. ನನ್ನ ಗಂಡ ರೋಗನಲ್ಲಿದ್ದಾನೆ, ನನ್ನ ಗಂಡ ನಾನು ಹೇಗೆ ಮಾಡಿ ನಾನು ರೋಗ ದೂರ ಮಾಡಬೇಕು, ಹೆಂಡತಿಗೆ ಚಿಂತೆ ಇರ್ತದೆ ಗಂಡಂದು. ಹಜರತ್ ಬಿಬಿ ರಹಮತ್ ಅವರು ಏನ್ ಮಾಡ್ತಿದ್ರು, ಅಲ್ಲಲ್ಲಿ ಅಡ್ಡಾಡ್ತಿದ್ರು. ಯಾವುದೇ ಡಾಕ್ಟರ್ ಸಿಕ್ಕಿದ್ರೆ, ಹಾಕಿಮ್ ಸಿಕ್ಕಿದ್ರೆ, ತಬೀಬ್ ಸಿಕ್ಕಿದ್ರೆ ನನ್ನ ಗಂಡನಿಗೆ ನಾವು ತಗೊಂಡು ಬಂದು ಎಲ್ಲ ರೋಗ ದೂರ ಮಾಡಬೇಕು. ಹಜರತ್ ಬಿಬಿ ರಹಮತ್ ಅವರು ಪ್ಯಾಟಿ ಒಳಗೆ ಹೋದ್ರು. ಅಲ್ಲಿ ದೇವ ಏನ್ ಮಾಡ್ಕೊಂಡು ಬಂದ, ಒಂದು ರೂಪ ತಗೊಂಡು ಬಂದ ಡಾಕ್ಟರಿನ. ಬಿಬಿ ರಹಮತ್ ಹೇಳಿದ, ಏನಾಯ್ತು, ನನ್ನ ಗಂಡನಿಗೆ ಈ ರೋಗ ಬಂದಿದೆ, ಆ ರೋಗದ ಅವಶ್ಯ ಇದೆ, ಔಷಧಿ ನಿಮ್ ಕಡೆ? ದೇವ ಹೇಳಿದ, ನನ್ನ ಕಡೆ ಎಲ್ಲಾ ತರಹದ ರೋಗದ ಅವಶ್ಯ ಇದೆ, ಔಷಧಿ ಇದೆ, ಆದ್ರೆ ನಾನು ಕೊಡುತ್ತೇನೆ. ಅದರದ್ದು ಒಂದು ಹದಿಯ ಏನಂದರೆ ಅದು ನೀವು ಮಾಡೋದು ತಯಾರಾಗಬೇಕು. ಏನ್ ಹದಿಯ? ನನ್ನ ಹೆಸರಿಂದ ಒಂದು ಕುರಿವನ್ನು ಜಬಾ ಮಾಡಬೇಕು ಮತ್ತು ನನಗೆ ಒಂದು ಸಜ್ದಾ ಮಾಡಬೇಕು.
ದೇವ ಬಂದು ಬಿಬಿ ರಹಮದಿ ಹೇಳಕ್ ಕುಂತಿದ್ದಾನೆ, ನಾನು ಶಿಫಾ ಕೊಡುತ್ತೇನೆ, ರೋಗ ದೂರ ಮಾಡ್ತೀನಿ ಅಂತದ್ದು ಔಷಧಿ ನನ್ನ ಕಡೆ ಇದೆ, ಆದ್ರೆ ಅದು ಹದಿಯ ಏನು, ನನ್ನ ಹೆಸರಿಂದ ಒಂದು ಕುರಿ ಜಬಾ ಮಾಡಬೇಕು, ಇಲ್ಲ ಅಂದರೆ ಒಂದು ಸಜ್ದಾ ಮಾಡಬೇಕು, ಇದು ನಿನ್ನ ಹದಿಯ, ಇಷ್ಟೇ ಮತ್ ಜಾಸ್ತಿ ಏನಿಲ್ಲ. ಬಿಬಿ ರಹಮತ್ ಅವರು ಬರೀ ಗಂಡನ ಚಿಂತಿತ್ತು, ಹೇಗಾರಾಗ್ಲಿಯಪ್ಪ ಏನಾರಾಗ್ಲಿ ನನ್ನ ಗಂಡ ಸರಿಯಾಗಿದ್ರೆ ಸಾಕು, ನನ್ನ ಗಂಡನ ದೇಹದ ರೋಗ ದೂರ ಆಗಿದ್ರೆ ಸಾಕು. ಮೊದಲಿಗೆ ಕರ್ಕೊಂಡು ಬಂದು ಬಿಬಿ ರಹಮತ್ ಅವರು ಮನೆ ಒಳಗೆ ಬಂದು ಅಯ್ಯೂಬ್ ಅಲೈಹಿಸ್ಸಲಾಂಗೆ ಹೇಳಿದ್ರು, ಅಯ್ಯ ಅಯ್ಯೂಬ್ ಅಲೈಹಿಸ್ಸಲಾಂ, ನಾನು ಡಾಕ್ಟರ್ಗೆ ಕರ್ಕೊಂಡು ಬಂದಿದ್ದೀನಿ. ಎಲ್ಲಿಂದ ಕರ್ಕೊಂಡ್ ಬಂದಿದ್ಯಾ? ಪ್ಯಾಟಿನಿಂದ ಕರ್ಕೊಂಡು ಬಂದಿದ್ದೀನಿ. ಹದಿಯಾ ಏನ್ ಕೊಟ್ಟಿದೀಯಾ? ದುಡ್ಡು ಏನು ಮಾತಾಡ್ಕೊಂಡು ಬಂದಿದ್ಯಾ? ಏನ್ ಜಾಸ್ತಿ ಇಲ್ಲ, ಏನ್ ಕೊಟ್ಟು ಏನು ಮಾತಾಡ್ಕೊಂಡು ಬಂದಿದ್ಯಾ? ಅಯ್ಯ ಅಯ್ಯೂಬ್ ಅಲೈಹಿಸ್ಸಲಾಂ, ನೀವು ಶಿಫಾ ಆಗಿದ್ದ ನಂತರ ಒಂದು ಕುರಿ ಅವ್ರ ಹೆಸರಿಂದ ಜಬಾ ಮಾಡಬೇಕು ಮತ್ತು ಒಂದು ಸಜ್ದಾ ಮಾಡಬೇಕು. ಹಜರತ್ ಅಯ್ಯೂಬ್ ಸಲಾಂ ಅವರು ಬೆಡ್ನಲ್ಲಿ ಇದ್ರು, ಶಿಟ್ಟಲ್ಲಿ ಬಂದು ಏನ್ ಹೇಳಿದ್ರು, ನಾನು ಮೊದ್ಲಿಗೆ ಶಿಫಾ ಆಗಿದ್ರೆ ಒಂದು ನೂರು ಕೋಳ ಯಾನೇ ಚರ್ಮದ ಬಾರ್ಕು ನಿನ್ನ ನಾನು ಮೊದಲಿಗೆ ನಾನು ನಿನ್ಗೆ ಹೊಡಿತೀನಿ, ಶಿಫಾ ಆಗಿದ ನಂತರ ಮೊದಲಿಗೆ ನಾನು ನಿನ್ಗೆ ಹೊಡಿತೀನಿ, ಎಂತದ್ದು ಕೆಲಸ ಮಾಡಿ ಬಂದಿದೀಯಾ ನೀನು? ಡಾಕ್ಟರ್ ಕಡೆ ಹೋಗಿ ಬಂದಿಲ್ಲ, ದೇವನ ಕಡೆ ಹೋಗಿ ಬಂದಿದೀಯಾ? ಅದು ದೇವ ಬಂದಿದ್ದಾನೆ ನಮ್ಮ ಕಡೆ, ಡಾಕ್ಟರ್ ಬಂದಿಲ್ಲ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಹೇಳ್ತಾರೆ, ಕಂಡೀಷನ್ ಏನಿತ್ತು, ನನ್ನ ಹೆಸರಿನಿಂದ ಒಂದು ಕುರಿ ಜಬಾ ಮಾಡಬೇಕು. ಪ್ರೀತಿಯ ಸಹೋದರಿ, ಇದರಿಂದ ಒಂದು ಮೆಸೇಜ್ ಏನು ಬರ್ತದೆ ಅಂದ್ರೆ, ಬಹಳಷ್ಟು ಜನ ಏನಂತ ಅಂದ್ರೆ, ನಾವು ಗ್ಯಾರ್ವಿ ಶರೀಫ್ ಮಾಡಿದ್ರೆ, ಯಾವುದೇ ಔಲಿಯಾ ಅಲ್ಲಾಹನಿಂದ ನಾವು ಜಬಾ ಮಾಡಿದ್ರೆ, ಆದ್ರೆ ಹೇಳೋದು ನಮ್ಮ ಅಕ್ಷರಗಳು ಸ್ವಲ್ಪ ತಪ್ಪಾಗ್ತಾವು. ಎಂತದಂದ್ರೆ, ನಾವು ಗ್ಯಾರ್ವಿ ಶರೀಫ್ನಿಂದ ಬಕ್ರಾ ಜಬಾ ಮಾಡಿದೀವಪ್ಪ, ಅಬ್ದುಲ್ ಖಾದರ್ ಜಿಲಾನಿ ಹೆಸರಿಂದ ಬಕ್ರಾ ಜಬಾ ಮಾಡಿದ್ವಿ, ಅಬ್ದುಲ್ ಖಾದರ್ ಜಿಲಾನಿ, ಚಮನ್ ಶಾವಲಿ, ಜಮಾಲ್ ಶಾವಲಿ ಅವ್ರ ಹೆಸರಿಂದ ಯಾವತ್ತೂ ಜಬಾ ಮಾಡಂಗಿಲ್ಲ. ಇದು ತಿಳ್ಕೊರಿ ನೀವು. ಜಬಾ ಬರೀ ಅಲ್ಲಾನ ಹೆಸರಿಂದ ಆಗುತ್ತದೆ. ಗೈರುಲ್ಲಾ ಅಲ್ಲಾನ್ಗೆ ಬಿಟ್ಟು ಬೇರೆ ಹೆಸರಿಂದ ನೀವು ಜಬಾ ಮಾಡಿದ್ರೆ ಅದು ಮಾಂಸ ಏನಿದೆ ಮೇಲೆ ಹರಾಮಿದೆ. ಗೈರುಲ್ಲಾ ಹೆಸರಿಂದ ಜಬಾ ಮಾಡಿದ ಮಾಂಸ ನಮ್ಮ ಮೇಲೆ ಹರಾಮಿದೆ, ಇಸ್ಲಾಂನಲ್ಲಿ ಹರಾಮಿದೆ ಅಂತದ್ದು ಮಾಂಸ. ಜಬಾ ಮಾಡೋದು ನಾವು ಏನ್ ಹೇಳ್ತೀವಿ? ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್, ಅಲ್ಲಾನ ಹೆಸರಿಂದ ನಾನು ಜಬಾವನ್ನು ಮಾಡಾಕುಂತೀನಿ, ಹಲಾಲವನ್ನು ಮಾಡಾಕುಂತಿದ್ದೇನೆ. ಆದ್ರೆ ಊಟ ಮಾಡ್ಸಾ ಕುಂತಿದೀವಿ, ಅವ್ರು ಬಾರ್ಗನೆ ಹದಿಯ ಕಳಿಸಿ ಬಡವರ ಜನರಿಗೆ ಊಟ ಮಾಡ್ಸಾ ಕುಂತೀವಿ, ಇದೇ ನಮ್ಮ ನಿಯತ್ತು. ಗ್ಯಾರ್ವಿ ಶರೀಫ್ ಹೆಸರಿಂದ ನಾವು ಜಬಾ ಮಾಡಕ್ಕುಂತಿಲ್ಲ. ಯಾವುದೇ ಸಂದರ್ಭ ಬರಲಿ, ಯಾವುದೇ ನಾವು ಕಂದೂರಿ ಮಾಡಲಿ, ಇವ್ರು ಇವ್ರ ಹೆಸರಿಂದ ಜಬಾ ಮಾಡಂಗಿಲ್ಲ, ನಾವು ಅಲ್ಲಾನ ಹೆಸರಿಂದ ನಾವು ಜಬಾ ಮಾಡುತ್ತೇವೆ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಏನ್ ಹೇಳಿದ್ರು, ನೀ ದೆವ್ವ ಕಡೆ ಹೋಗಿ ಬಂದಿದೀಯಾ, ಶಿಫಾ ಆಗಿದ್ರೆ ಮೊದಲಿಗೆ ನಾನು ನಿನ್ಗೆ ಹೊಡಿತೀನಿ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು ಹೆಂಡತಿಗೆ ಸಿಟ್ಟು ಮಾಡಿ ಏನು ಹೊರಗಡೆ ಕಳಿಸಿದ್ರು, ನನ್ನಿಂದ ದೂರ ಆಗು ನೀನು, ನನ್ನ ಸಮೀಪ ಬರಕ್ ಹೋಗ್ಬೇಡ. ಹಜರತ್ ಅಸ್ಲಾಂ ಒಬ್ಬರಿಗೆ ಇದ್ರು ನೋಡ್ರಿ, ಹೆಂಡತಿನ ದೂರ ಆದ್ರು, ಯಾರು ಇಲ್ಲ. ಏನ್ ಹೇಳಿದ್ರು? ವ ಅಯ್ಯೂಬ ಇದನಾದ ರಬ್ಬಹು ಇನ್ನಿ ಮಸ್ಸನಿಯ ದುರ್ರು ವ ಅಂತ ಅರ್ರಹಿಮರ್ ರಾಹಿಮೀನ್. ಅಯ್ಯಲ್ಲ, ನನಗೆ ಬಹಳ ನೋವಾಗಿದೆ, ಅಯ್ಯಲ್ಲ ನನಗೆ ಬಹಳ ಕಷ್ಟವನ್ನು ಬಂದಿದೆಯಾ ಅಲ್ಲ, ಬಹಳ ತೊಂದರೆಯನ್ನು ಬಂದಿದೆಯಾ ಅಲ್ಲ, ಆದ್ರೆ ನೀನು ಏನಿದೆಯಾ, ಮಸ್ಸನಿಯ ದುರ್ರು ವ ಅಂತ ಅರ್ರಹಿಮರ್ ರಾಹಿಮೀನ್, ನೀ ಎಲ್ಲಾ ರಹಿಮ ಮಾಡೋಕ್ಕಿಂತ ಅತಿ ಜಾಸ್ತಿ ನೀನು ರಹಿಮ್ ಮಾಡುವುದಿಯಾ ಯಾ ಅಲ್ಲ, ನನಗೆ ನೋವಾಗಿದೆ, ಬಹಳ ಕಷ್ಟವನ್ನು ಬಂದಿದೆಯಾ ಅಲ್ಲ.
ಏನ್ ರೋಗ ಬಂದಿದ್ದು ಆಗಿಂದ ಹೇಳಕ್ ಕುಂತಿದಾರ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು? ಎಷ್ಟು ವರ್ಷ ಎಷ್ಟು ವರ್ಷ ರೋಗನಲ್ಲಿದ್ರು ಅವರು? ಹದಿನೆಂಟು ವರ್ಷ. ಹದಿನೆಂಟು ವರ್ಷ ರೋಗನಲ್ಲಿದ್ರು ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು. ಹದಿನೆಂಟು ವರ್ಷ ಅದೇ ರೋಗನಲ್ಲಿ. ಕೆಬರಿದ್ರೆ ಚರ್ಮ ಕೈಯಲ್ಲಿ ಬರ್ತೈತಿ, ಉಗುರು ಎಲ್ಲಾದು ಉದರಿ ತಳಗ್ ಬೀಳಾಕ್ ಕುಂತಿದೆ, ಹೇಳಕ ಬರಂಗಿಲ್ಲ, ಕುಂದ್ರಾಕ ಬರಂಗಿಲ್ಲ. ಹದಿನೆಂಟು ವರ್ಷ ಬರೀ ಅದೇ ರೋಗನಲ್ಲಿ ಇದ್ರು. ಈಗ ರೋಗನಲ್ಲಿ ಇದ್ದಿ ನಾನು ನಮಾಜ್ ಬಿಟ್ಟಿದ್ರು, ಯಾವತ್ತು ಅಲ್ಲಾಹನ ಜಿಕ್ರ ನಮಾಜ್ ಬಿಟ್ಟಿಲ್ಲ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು. ಅಲ್ಲಾಹನ ಇಬಾದತ್ ಕಂಟಿನ್ಯೂ ಮಾಡಿದ್ರು. ಈಮಾನ್ ಪಕ್ಕ ಇತ್ತು ಅವ್ರದ್ದು ಈಮಾನ್. ನೋಡ್ರಿ, ದೆವ್ವ ಎಂತ ದಾರಿ ದಾರಿ ತಗೊಂಡು ಬಂದ, ಹೆಂಡತಿಗೆ ಬಿಟ್ಟಿಲ್ಲ, ಎಲ್ಲ ಮಕ್ಕಳಿಗೆ ಶಿಕ್ಷೆ ಕೊಟ್ಟ, ಎಲ್ಲ ತಗೊಂಡ ದೆವ್ವ. ತಗೊಂಡಿದ ನಂತರನೇ ಆದ್ರೆ ಹೆಂಡತಿಗೆ ಬಿಟ್ಟಿಲ್ಲ. ಹಜರತಿ ಹವಾ ರದಿ ಅಲ್ಲಾಹ್ ತಆಲಾ ಆಕಾಶದಿಂದ ಪ್ರಪಂಚ ಬಂದಿದ್ದ ಕಾರಣ ಯಾಕೆ? ಹೆಂಡತಿನಿಂದನೇ. ಮೊದ್ಲಿಗೆ ಅಟ್ಯಾಕ್ ದೆವ್ವ ಹೆಂಡತಿಗಳಿಗೆ ಮಾಡ್ತಾನೆ. ಯಾರಾದ್ರೆ ಇಲ್ಲ ರೀ ಹಿಂಗ್ ಮಾಡ್ರಿ, ಹಾ ಕಬೂಲ್ ಆಯ್ತಲ್ಲಿ. ದೆವ್ವ ಹೆಂಡತಿಗಳಿಗೆ ಮೊದಲಿಗೆ ಅಟ್ಯಾಕ್ ಮಾಡುತ್ತಾನೆ. ಪ್ರೀತಿಯ ಸಹೋದರರೇ, ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು ದೂರ ಮಾಡಿದ್ರು, ಯಾರು ಇಲ್ಲ. ಏನ್ ಮಾಡಿದ್ರು? ಇದನಾದ ಅಯ್ಯೂಬ ಇದನಾದ ರಬ್ಬಹು ಅನ್ನಿ ಮಸ್ಸನಿಯ ದುರ್ರು ವ ಅಂತ ಅರ್ರಹಿಮುರ್ ರಾಹಿಮೀನ್. ಅಯ್ಯ ಅಲ್ಲಾ, ನನ್ಗೆ ನೋವು ಮುಟ್ಟಿದೆಯಲ್ಲ, ಬಹಳ ತೊಂದರೆ ಆಗಿದೆಯಾ ಅಲ್ಲ, ಆದ್ರೆ ನೀನು ಎಲ್ಲಾರು ರಹಿಮಕ್ಕಿಂತ ಮಾಡಕ್ಕಿಂತ ಅತಿ ಜಾಸ್ತಿ ನೀ ಎಲ್ಲ ನೀ ಬಹಳಷ್ಟು ರಹಿಮ್ ಮಾಡ್ತೀಯ ಅಯ್ಯ ಅಲ್ಲ. ನೋವು ಆಗಿದೆ ಅಂತೂ ರೋಗನಿಂದ ಹೇಳಿಲ್ಲ ಅವರು. ನನ್ಗೆ ನೀ ರೋಗ ಕೊಟ್ಟಿದ ನಂತರ ನೋವು ಆಗಿದೆ ಅಂತ ಹೇಳಿಲ್ಲ ಅವರು. ಅಯ್ಯ ಅಲ್ಲ, ಜನರು ಏನ್ ಹೇಳ್ತಿದ್ರು? ಅಯ್ಯ ಅಯ್ಯೂಬ್, ಹದಿನೆಂಟು ವರ್ಷ ಆಯ್ತು, ಆದ್ರೆ ನೀನು ನಮಾಜ್ ಬಿಟ್ಟಿಲ್ಲ, ಇಷ್ಟು ನಮಾಜ್ ಮಾಡ್ತೀಯ, ಆದ್ರೆ ನಿನ್ನ ಪರಮಾತ್ಮ ನಿನ್ಗೆ ರೋಗನಿಂದ ಶಿಫಾ ಕೊಡಕ್ ಕುಂತಿಲ್ಲ, ಎಂತದ್ದು ಪರಮಾತ್ಮ ನಿಂದು? ಜನರು ಹೇಳಕ್ ಕುಂತಿದ್ರು ಅಯ್ಯೂಬ್ ಅಲೈಹಿಸ್ಸಲಾಂ ಅವರಿಗೆ. ರೋಗ ಬಗ್ಗೆ ಯಾವತ್ತೂ ಶಿಕಾಯತ್ ಮಾಡಿಲ್ಲ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು, ರೋಗ ಬಗ್ಗೆ ಯಾವತ್ತು ಕಾರಣ ಹೇಳಿಲ್ಲ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು. ಅಯ್ಯಲ್ಲ ಮನಸ್ಸಿಗೆ ನೋವಾಗಿದೆ, ಜನರಿನ ಮಾತಿನಿಂದ ನೋವಾಗಿದೆ, ಜನರು ನಿನ್ನ ಬಗ್ಗೆ ಈ ರೀತಿ ಕೆಟ್ಟ ಮಾತು ಹೇಳಕ್ ಕುಂತಿದಾರ ಅಯ್ಯ ಅಲ್ಲ, ಅಯ್ಯಲ್ಲ ಮನಸ್ಸು ನೋವಾಗಿದೆ, ಆದ್ರೆ ರಹೀಮ ಮಾಡೋಕ್ಕಿಂತ ಅತಿ ಜಾಸ್ತಿ ನೀನು ರಹೀಮ್ ಮಾಡ್ತೀಯ ಯಾ ಅಲ್ಲ. ಇದು ಹೇಗೆ ದುವಾ ಮಾಡಿದ ಪ್ರೀತಿಯ ಸಹೋದರರೇ? ಹುಕ್ಮ ಬಂತು, ಮಿನ್ ದುರ್ರಿ ವ ಆತೈನಹು ಅಹಲಹು ವ ಮಿಸ್ಲಹು ಮಅಹುಂ ರಹಿಮತಂ ಮಿನ್ ಇಂದಿನಾ ವ ದಿಕ್ರ್ ವ ದಿಕ್ರ ಲಿಲ್ ಆಬಿದೀನ್. ಅಯ್ಯೂಬರು ಹೇಗೆ ನನ್ನ ಕಡೆ ಪ್ರಾರ್ಥನೆ ದುವಾವನ್ನು ಮಾಡಬೇಕಾಯ್ತು, ನಾನು ದುವಾವನ್ನು ಕಬೂಲು ಮಾಡಿದ್ಯಾ, ಅತ್ಯಂತ ಜಾಸ್ತಿ ಒಳ್ಳೆತನ ಅವರಿಗೆ ನಾನು ಶಿಫಾವನ್ನು ಕೊಟ್ಟ್ಯಾ. ಈ ದುವಾ ಮಾಡಿದ ನಂತರ ಹುಕ್ಮ ಬಂತು ಆಕಾಶದಿಂದ, ಐ ಅಯ್ಯೂಬ್, ಏನಂತ ಹುಕ್ಮ ಬಂತು? ಅರಕುದ್ ಬಿರಜಿಲಿಕ ಅಹದ ಅಗತು ಸಲುಂ ಬಿ ಇದರು ಬಾರಿದು ವ ಶರಾಬ್. ಐ ಅಯ್ಯೂಬ್, ಕಾಲುವನ್ನು ಮಣ್ಣಿನ ಮೇಲೆ ಹೊಡಿ, ನೀ ಹೇಗೆ ಹೊಡಿತೀಯ, ಮಣ್ಣಿನಿಂದ ನೀರುವನ್ನು ಬರುತ್ತದೆ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅಲ್ಲಾಹನ ಹುಕ್ಮನಿಂದ ಮಣ್ಣಿನ ಮೇಲೆ ಕಾಲುವನ್ನು ಹೊಡೆದರು. ಪ್ರೀತಿಯ ಸಹೋದರ, ಸಫಾ ಮರ್ವಾನಲ್ಲಿ ಹಜರತ್ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಕಾಲು ಹೊಡೆದ ನಂತರ ಮಣ್ಣಿನಿಂದ ಆಬೆ ಜಮ್ಜಮ್ ಬಂತು. ಅಯ್ಯೂಬ್ ಅಲೈಹಿಸ್ಸಲಾಂ ಅಲ್ಲಾಹನ ಕಡೆ ದುವಾ ಮಾಡಿದ್ರು, ಯಾ ಅಲ್ಲಾ ಮನಸ್ಸಿಗೆ ನೋವಾಗಿದೆ, ನೀ ಅರ್-ರಹೀಮುರ್ ರಹೀಮಿನ ದಿಯ ಯಾ ಅಲ್ಲಾಹ್. ಆ ಅಯ್ಯೂಬ್ ಕಾಲವನ್ನು ಹೊಡಿ ಮಣ್ಣಿನ ಮೇಲೆ ಹೇಗೆ ಕಾಲವನ್ನು ಹೊಡಿಬೇಕಿತ್ತು, ನೀರವನ್ನು ಬಂತು. ಪ್ರೀತಿಯ ಸಹೋದರರೇ, ಆ ಅಯ್ಯೂಬ್ ಇದೇ ನೀರಿಂದ ಜಳಕವನ್ನು ಮಾಡು, ಎಲ್ಲ ಶಿಫಾವನ್ನು ಆಗುತ್ತದೆ ಅಂತ ಹುಕ್ಮುಟ್ಟ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಪ್ರೀತಿಯ ಸಹೋದರ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಆ ನೀರಿನಿಂದ ಇಡೀ ದೇಹವನ್ನು ತೊಳ್ಕೊಂಡ್ರು, ಜಳಕವನ್ನು ಮಾಡ್ಕೊಂಡ್ರು, ಇಡೀ ರೋಗವನ್ನು ಶಿಫಾ ಆಯ್ತಾ ಇತ್ತು. ಹದಿನೆಂಟು ವರ್ಷ ತನಕ ಚೂ ಚಾಚಿ ಏನು ಹೇಳಿಲ್ಲ, ಬರೀ ತಾಳ್ಮೆ ಮಾಡಿದ್ರು, ಇಬಾದತ್ ಮಾಡಿದ್ರು. ಇವತ್ತು ನಮ್ಮ ಒಳಗೆ ಬಹಳಷ್ಟು ರೋಗಗಳನ್ನು ಬರ್ತೈತಿ, ಆದ್ರೆ ತಾಳ್ಮೆ ಅನ್ನೋದಿಲ್ಲ ಪ್ರೀತಿಯ ಸಹೋದರರೇ. ರೋಗ ಎಲ್ಲರಿಗೂ ಇದೆ ಪ್ರೀತಿಯ, ಪ್ರಪಂಚದಲ್ಲಿ ಸುಖ ಕಷ್ಟ ಇರೋದನ್ನೇ. ಫ ಇನ್ನ ಮಅಲ್ ಉಸ್ರಿ ಯುಸ್ರಾ, ಇನ್ನ ಮಅಲ್ ಉಸ್ರಿ ಯುಸ್ರಾ. ಇವತ್ತು ಕಷ್ಟ ಇದ್ರೆ ನಾಳೆ ಸುಖ ಬಂದೇ ಬರುತ್ತದೆ. ಪ್ರೀತಿಯ ಸಹೋದರಿ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು ಇಡೀ ಶಿಫಾ ಆಗಿದ್ದ ನಂತರ ಒಂದು ಗುಡ್ಡದ ಮೇಲೆ ಹೋಗಿ ಮತ್ತು ಅಲ್ಲಾನಿ ಬಾತ್ ಮಾಡಕ್ ಕುಂತ್ರು. ಬೀಬಿ ರಹಿಮತ್ ಅವರು ಏನು ಮನೆಯಿಂದ ಹೊರಗಡೆ ಹೋಗಿದ್ರು, ಗಂಡನ ಸಿಟ್ಟಿನಿಂದ ಏನ್ ತೆಗಿದ್ರು ಅವರು ಅಯ್ಯೂಬ್ ಅಲೈಹಿಸ್ಸಲಾಂ ಅವರು. ಅವರು ಬಂದು ಬಂದು ನೋಡಿ ಹೋಗ್ತಿದ್ರು, ನನ್ನ ಗಂಡ ಏನ್ ಮಾಡಕ್ ಕುಂತಿದ್ದಾನೆ, ನನ್ನ ಅಯ್ಯೂಬರು ಏನ್ ಮಾಡಕ್ ಕುಂತಿದ್ದಾರೆ. ಮುಂಚೂಣೆ ಹೇಗೆ ಬಂದು ನೋಡ್ಬೇಕು, ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಜೋಪಡಿಯಲ್ಲಿ ಇದ್ದಿದ್ದಿಲ್ಲ, ಎಲ್ಲ ಖಾಲಿ ಕಾಣ ಚಿಂತೆ ಮಾಡತ್ತಿದ್ರು ಹಜರತೆ ಬೀಬಿ ರಹಿಮತ್ ಅವರು. ಎಲ್ಲಿ ಹೋದ್ರು ನನ್ನ ಅಯ್ಯೂಬರು, ಯಾರು ತಗೊಂಡ್ರು ನನ್ನ ಅಯ್ಯೂಬಿಗೆ, ಯಾರು ತಗೊಂಡು ಹೋದ್ರು? ಅಕ್ಕಪಕ್ಕದ ನೋಡ್ತಾರೆ, ಎಲ್ಲಿ ಕಾಣಕ್ ಕುಂತಿದ್ದಿಲ್ಲ. ಒಂದು ಗುಡ್ಡದ ಮೇಲೆ ಸುಂದರವಾದ ಮುಖ ತಗೊಂಡು ಒಬ್ಬರು ಅಲ್ಲಾಹನ ನಬಿಯರು ಕುಂತಿದ್ದಾರೆ, ಒಬ್ಬ ವ್ಯಕ್ತಿ ಕುಂತಿದ್ದಾನೆ. ಹಜರತೆ ಬೀಬಿ ರಹಿಮತ್ ಅವರು ಓಡಿ ಹೋಗಿ ಕೇಳಿದ್ರು, ಈ ರೀತಿ ಒಬ್ಬ ವ್ಯಕ್ತಿಗೆ ನೀವು ನೋಡಿದೀರಾ, ಅಯ್ಯೂಬ್ಗೆ ನೋಡಿದೀರಾ, ಅವ್ರ ರೀತಿ ತಳ್ಳಿದ್ದಾರೆ, ಈ ದೇಹ ಮೇಲೆ ಇಡೀ ರೋಗವನ್ನು ಬಂದಿದೆ, ಚರ್ಮ ಇಡೀ ತಳಗ ಉದುರಿ ಬೀಳಾಕ್ ಕುಂತಿದೆ, ಈ ರೀತಿ ಅವ್ರಿಗೆ ನೋಡಿದೀರಾ? ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಮಿನ ಹೆಂಡತಿ ಅಲ್ಲಿ ಬಂದು ಕೇಳಕ್ ಕುಂತಿದ್ದಾರೆ. ಆ ಕುಂತಿದ್ದು ಅಯ್ಯೂಬ್ ಅನ್ನೋದೇ ಗೊತ್ತಿಲ್ಲ ಬೀಬಿ ರಹಿಮತ್ ಅವರಿಗೆ. ಹೇಗೆ ಕೇಳಬೇಕಾಗಿತ್ತು? ಅವರು ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಹೇಳ್ತಾರಂತೆ, ಏನಂತ, ಯಾಕೆ ನೀ ಅಷ್ಟು ಅವ್ರಿಗೆ ಹುಡುಕಾಡಕ್ ಕುಂತಿದ್ಯಾ, ಯಾಕೆ ಅಷ್ಟು ಚಿಂತೆ ಮಾಡಕ್ ಕುಂತೀಯಾ? ಇಲ್ಲ, ಅವ್ರು ಈ ರೀತಿ ರೋಗನಲ್ಲಿ ಇದ್ರು, ನಾನು ಅವ್ರಿಗೆ ಹುಡುಕಾಡಕ್ ಕುಂತೀನಿ, ಅವ್ರು ನನಗೆ ಸಿಗ್ಬೇಕು, ಎಲ್ಲಿ ಹೋಗಿದಾರೆ ಅನ್ನೋ ಟೆನ್ಷನ್ ಆಗುತ್ತಿದೆ. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ನಕ್ಕರು. ಬೀಬಿ ರಹಮತ್ ನೋಡಿದ್ರು, ಅವ್ರು ಇದೇ ರೀತಿ ನಕ್ಕತಿದ್ರು, ಯುವಕರಿದ್ದಾಗ ಇದೇ ರೀತಿ ನಗ್ತಿದ್ರು. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ನಕ್ಕಿದ ನಂತರ ಬೀಬಿ ರಹಮತ್ ಚಿಂತೆ ಮಾಡಿದ್ರು, ಅಯ್ಯ ಬೀಬಿ ರಹಮತ್, ನೀ ಏನು ಹುಡುಕಾಡಕ್ ಕುಂತಿದ್ಯಲ್ಲ ಅದು ಬೇರೆ ಯಾರಿಲ್ಲ, ನಾನೇ ನಿನ್ನ ಅಯ್ಯೂಬ್ ಅಂತ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಹೇಳ್ತಾರಂತೆ. ಅಯ್ಯ ಬೀಬಿ ರಹಮತ್, ನನಗೆ ಅಲ್ಲಾರು ಶಿಫಾ ಕೊಟ್ಟಿದ್ದಾನೆ ತಾಳ್ಮೆನಿಂದ. ಪ್ರೀತಿಯ ಸಹೋದರ ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಅವರು ಏನು ವಚನ ಮಾಡಿದ್ರು, ನಾನು ಅಲ್ಲಾನ ವಚನ ತಗೊಂಡು ಹೇಳಕ್ ಕುಂತಿದ್ದೇನೆ, ನಾನು ನಿನಗೆ ಶಿಫಾ ಆಗಿದ ನಂತರ ಮೊದಲಿಗೆ ಅರವತ್ತು ಹೊಡೆತ ಬಾರ್ಕುಲ್ ಕೋಡ ತಗೊಂಡು ಮೊದಲಿಗೆ ನಾನು ನಿನ್ಗೆ ಹೊಡಿತೀನಿ. ನೋಡ್ರಿ, ಅವ್ರು ಯಾವ್ದು ವಚನ ಮಾಡಿದ್ರು ಅವ್ರು ವಚನ ಪೂರ್ತಿ ಮಾಡ್ತಿದ್ರು. ಅಲ್ಲಾಹನ ಸಂತರು, ಅಲ್ಲಾಹನ ಪೈಗಂಬರವರು. ಇವತ್ತಿನ ವಚನ ಅಲ್ಲ, ಅಬ್ಬಾ ಕಿ ಕಸಂ, ಬಾಬಾ ಕಿ ಕಸಂ, ಅಮ್ಮ ಕಿ ಕಸಂ, ನಾನಿ ಕಿ ಕಸಂ ಅಲ್ಲ. ಕುರಾನ್ ಮತ್ತು ಅಲ್ಲಾಹನ ವಚನ ಮಾಡಿದ್ದು ಫರ್ಜ್ ಇದೆ, ಅದು ಮಾಡ್ಲೇಬೇಕು ಪ್ರೀತಿಯ ಸಹೋದರರೇ. ಕುರಾನಿನ ಮ್ಯಾಲೆ ಯಾರು ಕೈ ಇಟ್ಟು ವಚನ ಮಾಡಿದ್ರು, ಏನಾದ್ರೆ ಆ ವಚನ ಪ್ರಕಾರ ಮಾಡಿಲ್ಲಪ್ಪ ಅಂದ್ರೆ ಆ ಅರವತ್ತು ಕಫಾರ ಇದೆ, ಅರವತ್ತು ಜನರ ಬಡವರು ಜನರಿಗೆ ಊಟ ಊಟವನ್ನು ಮಾಡಿಸ್ಬೇಕು. ಯಾರು ಜನರು ಮುರಿದಿದ್ರು ವಚನವನ್ನು, ಅವರು ಅಲ್ಲಾಹನ ಮೇಲೆ ವಚನ ಮಾಡಿದ್ರು. ಈಗ ವಚನ ಪ್ರಕಾರ ಅವರು ಹೊಡಿತಿದ್ರು ಅರವತ್ತು ಹೊಡೆತ ಚರ್ಮದು ಬಾರ್ಕುಲನಿಂದ.
ಹಜರತ್ ಬೀಬಿ ರಹಿಮತ್ ತಡ್ಕೊಳಕ್ ಶಕ್ತಿ ಇಲ್ಲ ಪ್ರೀತಿಯ ಸಹೋದರರೇ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹುಕ್ಮ ಕೊಟ್ಟ, ಐ ಜಿಬ್ರಾಯಿಲ್ ಮೊದಲಿಗೆ ಹೋಗು, ನನ್ನ ಮೆಹಬೂಬ್ ನನ್ನ ಅಯ್ಯೂಬ್ ವಚನ ಪ್ರಕಾರ ಹೆಂಡತಿಗೆ ಹೊಡೆಯುತ್ತಾನೆ, ಸ್ವರ್ಗನಿಂದ ಒಂದು ಕಸಬರಿಗೆ ತಗೊಂಡು ಹೋಗು. ಐ ಅಯ್ಯೂಬ್ ಅದರ ಒಳಗೆ ಏನು ನೂರು ಹೊಡೆತಾದವರು ವಚನ ಮಾಡಿದ್ರು, ನೂರು ಕಡ್ಡಿವನ್ನು ಇರಬೇಕು, ನನ್ನ ಮೆಹಬೂಬ್ ನನ್ನ ಅಯ್ಯೂಬ್ಗೆನೆ ಹೇಳು. ಹಜರತ್ ಜಿಬ್ರಾಯಿಲ್ ಸಲಾಂ ಬಂದ್ರು, ಅಯ್ ಜಿ ಅಯ್ಯೂಬ್ ಅಲೈಹಿಸ್ಸಲಾಂ, ಈ ನೂರು ಕಡ್ಡಿನ ಏನು ಕಸಬರ್ಗಿದೆ, ಒಂದು ಸಾರಿ ನಿಮ್ಮ ಹೆಂಡತಿ ಮೇಲೆ ಹೊಡೀರಿ, ಒಂದು ನೂರು ಹೊಡೆತ ಬರಾಬರಿವನ್ನು ನಿಮ್ಮ ಶಿಕ್ಷೆಯನ್ನು ಮುಕ್ತಾಯ ಆಗುತ್ತದೆ ಅಂತ ಹಜರತ್ ಜಿಬ್ರಾಯಿಲ್ ಸಲಾಂ ಹೇಳಿದ್ರು. ಪ್ರೀತಿಯ ಸೋದರಿ, ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಕಸಬರಿತು ಹೆಂಡತಿಗೆ ಒಂದು ಸಾರಿ ಹೊಡಿದ್ರು, ಒಂದು ನೂರು ಕಟ್ಟಿ ಇತ್ತು ಅದರ ಒಳಗೆ. ಅದು ಏನು ವಚನ ತಗೊಂಡಿದ್ರು ಅವರು, ವಚನ ಪ್ರಕಾರ ಇಡೀ ಶಿಕ್ಷೆ ಅವರಿಗೆ ಸಿಕ್ತು. ನೋಡ್ರಿ, ಬೀಬಿ ರಹಿಮತ್ ಅವರು ಎದೆಗೆ ಹೋಗಿದ್ರು ಹೊರಗಡೆ? ಗಂಡನ ಚಿಂತೆನಲ್ಲಿ ಹೋಗಿದ್ರು. ಮೆಹಬೂಬನ ಚಿಂತೆಯಲ್ಲಿ ಹೋಗಿದ್ರೆ ಅದು ಮಾತನೇ ಬ್ಯಾರೆ. ಪ್ರೀತಿಯ ಸಹೋದರರೇ, ಇವತ್ತಿನ ದರ್ಶ ನಮ್ಗೆ ಏನಿದೆ ಅಂದ್ರೆ, ಯಾವುದೇ ರೋಗ ಬರಲಿ ನಾವು ತಾಳ್ಮೆಯನ್ನು ಮಾಡಬೇಕು. ರೋಗ ಎರಡು ತಿರಿ ಬರುತ್ತದೆ, ನಾನು ಮುಂಚೆ ಹೇಳಿದ್ದೇನೆ. ಒಂದು ರೋಗ ಎಂಥದ್ದು ರೋಗ? ಶಿಕ್ಷೆಯಿಂದ ಬರುತ್ತದೆ. ಇನ್ನೊಂದು ರೋಗ ನಮ್ಮ ಪಾಪವನ್ನು ಕ್ಷಮೆ ಮಾಡೋದಕ್ಕೆ ಬರುತ್ತದೆ. ಯಾರು ರೋಗನಲ್ಲಿ ಇದ್ದು ನಮಾಜ್ ಮಾಡು ಬರುತ್ತಾರೆ ಅಂತ ಜನರಿನ ಏನಿದೆ, ಪಾಪವನ್ನು ಕ್ಷಮ ಆಗುತ್ತಿದೆ, ರೋಗನಿಂದ ಪಾಪವನ್ನು ಕ್ಷಮಾವನ್ನು ಆಗುತ್ತಿದೆ. ಯಾರು ರೋಗನಲ್ಲಿ ಇದ್ದು ನಮಾಜ್ ಬಿಡುತ್ತಾರೆ ಅಂತ ಜನರಿಗೆ ಶಿಕ್ಷೆವನ್ನು ಆಗುತ್ತಿದೆ ಪ್ರಪಂಚದಲ್ಲಿ. ಇದು ಬುಜುರ್ಗಾನ್ ಇಸ್ಲಾಂ, ಅಲ್ಲಾಹನ ಸಂತರು, ಅಲ್ಲಾಹನ ಔಲಿ ಅಲ್ಲಾಹರು ಹೇಳಿದ್ದಾರೆ ಪ್ರೀತಿಯ ಸಹೋದರರೇ. ಆದ್ರೆ ಮೋಮಿನ್ ಕಾಮಿಲ್ ಹುಜೂರಿಗೆ ಪ್ರೀತಿ ಮಾಡುತ್ತಾರೆ, ಏನ್ ಹೇಳ್ತಾರೆ? ಯೇ ತಬೀಬ್ ಮರ್ ರಹಾ ಹೈ, ಯೇ ಮರೀಜ್ ಮರ್ ರಹಾ ಹೈ, ತೆರೆ ಹಾತ್ ಮೇ ಶಿಫಾ ಹೈ. ಪ್ರೀತಿಯ ಸಹೋದರರೇ, ನಾವು ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಮ್ಮತಿಗಳು. ಒಂದು ದೃಷ್ಟಿ, ಒಂದು ನೆನಪು ನಮ್ಮ ಮದೀನೆ ಮುನವ್ವರ ಸರ್ಕಾರಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೇಲೆ ನಾವು ಹಾಕಬೇಕು. ये मरीज मर रहा है, तेरे हाथ में शिफा है। या रसूल अल्लाह, ये मरीज मर रहा है, तेरे हाथ में शिफा है। ऐ तबीब जल्द आना मदनी मदीने वाले, ऐ तबीब जल्द आना मदनी मदीने वाले। ये जख्म है तैबा का, ये सबको नहीं मिलता। ಬಾಳ ದೊಡ್ಡವಾದ ನೋವನ್ನು ಆಗಿದೆ. ये जख्म है तैबा का, ये सबको नहीं मिलता। कोशिश ना करे कोई इस जख्म को सीने की, कोशिश ना करे कोई इस जख्म को सीने की। खल्क के हाकिम हो तुम, रिज़्क के कासिम हो तुम, जो मिला तुमसे मिला तुम पे करोड़ों दरूद, जो मिला तुमसे मिला तुम पे करोड़ों। ನಾವು ಎಷ್ಟು ಪಾಪ ಆಗ್ಲಿ ಪ್ರೀತಿಯ ಸೋದರರೇ, ಏನು ಹೇಳ್ತೀವಿ? करके तू मारे गुनाह मांगी तू मारी फना, करके तू मारे गुनाह मांगी तू मारी फना, तुम कहो दामन में आ तुम पे करोड़ों दरूद, तुम कहो दामन में आ तुम पे करोड़ों दरूद। ಪ್ರೀತಿಯ ಸಹೋದರರೇ, ಅಲ್ಲಾಹನ ಕಡೆ ದುಆವನ್ನು ಮಾಡ್ತೀನಿ. ऐ मेरे मालिक मौला, कहने में चालने में समझाने में जहां भी सहवन खतन लफ्ज़न गलती माफ़ अता फरमा। ऐ मेरे मौला, हम तमाम लोगों को हर बीमारी में सब्र करने की तौफीक अता फरमा। या अल्लाह, ऐसे सब्र अता कर मेरे मौला जिस तरह तेरे प्यारे महबूब बंदे हज़रत अय्यूब अलैहिस्सलाम जैसे सब्र नसीब अता फरमा। या अल्लाह, जो बहुत ज़्यादा बीमारी हालत में उनको शिफा कामिल अता फरमा। या अल्लाह, हर गरीबों की गरीबी को दूर अता फरमा, हर बीमारियों को बीमारी से शिफा याब अता फरमा। या अल्लाह, हम तमाम लोगों को हर तरह की परेशानी, हर तरह की बलैया से हिफाजत अता फरमा।
सहाबा कराम और मेरे मौला सुन्नत के मुताबिक ज़िंदगी गुजारने की तौफीक अता फरमा। या अल्लाह तेरे नबियों के बताए हुए तमाम अहकाम पर ज़िंदगी गुजारने की तौफीक अता फरमा। हम तमाम लोगों को हर गुनाह से नफरत, नेकियों से मोहब्बत करने की तौफीक अता फरमा। या अल्लाह हमारी इस आने को जाने को या अल्लाह तो अपने बारगाह में कबूल मकबूल अता फरमा। इन तमाम लोगों को मैं गवाह बनाकर तौबा करता हूँ। अस्तगफिरुल्लाह अस्तगफिरुल्लाह रब्बी मिन कुल्लि ज़ंबि व खतीअतिन व अतूबु इलैह। व आखिरु दावाना अल्हम्दुलिल्लाहि रब्बिल आलमीन। अस्सलामु अलैकुम व रहमतुल्लाहि व बरकातुहू।